ಗವಿಮಠ ಮಾಡಿಕೊಂಡು ಬಂದಿರತಕ್ಕಂಥದ್ದನ್ನ ನಾವೆಲ್ಲ ಗಮನಿಸಬಹುದು. ಈ ಮಾನವನ ಇತಿಹಾಸದಲ್ಲಿ ಸಾವಿರಾರು ವರ್ಷಗಳ ಇತಿಹಾಸವನ್ನು ನೋಡಿದರೆ ಸಾಮ್ರಾಟರು, ಚಕ್ರವರ್ತಿಗಳು ಈ ನೆಲಕ್ಕೆ ಚಕ್ರವರ್ತಿಗಳಾದರೆ, ಈ ನೆಲಕ್ಕೆ ಸಾಮ್ರಾಟರಾದರೆ, ಗವಿಮಠದ ಪೂಜ್ಯರು ಭಕ್ತರ ಹೃದಯ ಸಾಮ್ರಾಜ್ಯದ ಚಕ್ರವರ್ತಿಗಳಾಗಿ ಕಂಗೊಳಿಸ್ತಕ್ಕಂಥದ್ದನ್ನ ನಾವೆಲ್ಲ ನೋಡಿಕೊಂಡು ಬಂದಿರ್ತಕ್ಕಂಥ. ಅದರ ಸಾವಿರಾರು ವರ್ಷಗಳ ಇತಿಹಾಸವಿದ್ದರೂ ಗವಿಮಠ ಯಾವುದೇ ಒಂದು ತತ್ವಕ್ಕೆ
ರೈಟ್ ಬರ್ಬೇಡ್ರಿ, ಅಲ್ಲೇ ಇರ್ರಿ. ಅಲ್ಲೇ ಅಡ್ಡ ಆಗುತ್ತೆ ಅಂತ. ನೀವು ಕರೆಕ್ಟ್ ಇದ್ರೆ ಅಲ್ಲೇ ಇರ್ರಿ.
ಬದ್ಧವಾಗಿ ಅನ್ನೋದಕ್ಕಿಂತ ಇಲ್ಲಿ ಭಕ್ತರನ್ನ ಗುರಿಯಾಗಿಟ್ಟುಕೊಂಡು ಭಕ್ತರೇ ಅದರ ತತ್ವ, ಭಕ್ತರ ಶ್ರೇಯೋಭಿವೃದ್ಧಿ ವೃದ್ಧಿಯೇ ಅದರ ತತ್ವ ಅನ್ನುವಂಥದ್ದು ಗವಿಮಠಕ್ಕೆ ಧರ್ಮ ಗ್ರಂಥವೆಂಬ ಲಿಖಿತ ಪಠ್ಯಕ್ಕೆ ಪದ್ಯವಾಗದೆ ಬದ್ಧವಾಗದೆ ವಚನ ಸಾಹಿತ್ಯವೆಂಬ ಪಠ್ಯವನ್ನು ಅವಲಂಬಿಸಿಯೂ ಅನುಯನ್ನು ಅಳವಡಿಸಿಕೊಳ್ಳುತ್ತಾ ಸಮಾಜದ ಕೊನೆಯ ದುರ್ಬಲ ವ್ಯಕ್ತಿಗಳ ಏಳಿಗೆ ಇದರ ಗುರಿಯಾಗಿದೆ.
ನೀ ಸರ್ತ ಅಂತ ಹೇಳಕತ್ತೀನಿ ಇಲ್ಲ ನಾನು ಬಿದ್ನಪ್ಪ ಅಂದ್ರೆ ಆಮೇಲೆ
ಹೀಗೆ ಪ್ರಾರಂಭ ಆಗಿರ್ತಕ್ಕಂಥದ್ದು ಇವತ್ತು ಬಹುಶಃ ಒಂದು ಕಾಲಕ್ಕೆ ನಾವೆಲ್ಲ ಮಾತನಾಡ್ತಾ ಇದ್ವಿ, ಸಿದ್ಧಗಂಗಾ ಮಠ ಹಾಗಿದೆ ಹೀಗಿದೆ, ಅಲ್ಲಿ ಭಕ್ತರಿಗೆ ಶಿಕ್ಷಣಕ್ಕೆ ಇಷ್ಟೊಂದು ಪ್ರೋತ್ಸಾಹ ದೊರೀತಾ ಇದೆ ಅನ್ನುವಂಥ.
ಅಲ್ಲ ಸರ್ ಹೇಳವು.
ಆದರೆ ಇವತ್ತು ಇಡೀ ಕರ್ನಾಟಕ ಸಿದ್ಧಗಂಗೆಯ ಜೊತೆಗೆ ಮತ್ತೊಂದು ಕಡೆ ಕಣ್ಣರಳಿಸಿ ನೋಡ್ತಕ್ಕಂಥದ್ದು ಅಂದ್ರೆ ಕೊಪ್ಪಳದ ಗವಿಸಿದ್ದೇಶ್ವರ ಮಠ. ಕೊಪ್ಪಳದ ವಿವಿಧ ಶಿಕ್ಷಣ ಸಂಸ್ಥೆಗಳಲ್ಲಿ ಸುಮಾರು ಇವತ್ತು ಇಪ್ಪತ್ತು ಸಾವಿರಕ್ಕಿಂತಲೂ ಅಧಿಕ ವಿದ್ಯಾರ್ಥಿಗಳು ಜ್ಞಾನಾರ್ಜನೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದಾರೆ. ಗವಿಮಠದ ವಸತಿ ನಿಲಯದಲ್ಲಿ ಉಚಿತ ಬಡ ಮಕ್ಕಳ ಉಚಿತ ವಸತಿ ನಿಲಯದಲ್ಲಿ ಇವತ್ತು ನಾಲ್ಕು ಸಾವಿರ ಮಕ್ಕಳು ಐದನೆಯ ತರಗತಿಯಿಂದ ಪದವಿಯವರೆಗೆ ಅಧ್ಯಯನ ಮಾಡಿಕೊಂಡು ತಮ್ಮ ಬದುಕಿಗೆ ದಾರಿಯನ್ನು ಕಂಡುಕೊಳ್ಳುವಂತ ಪ್ರಯತ್ನಕ್ಕೆ ಗವಿಮಠ ಪ್ರೋತ್ಸಾಹದಾಯಕವಾಗಿ ಕೈತಟ್ಟುತ್ತಾ ಅವನ ಆರೋಗ್ಯ, ಆರ್ಥಿಕತೆ, ಅವನ ಶೈಕ್ಷಣಿಕ ಇವೆಲ್ಲವನ್ನು ಪ್ರೋತ್ಸಾಹಿಸ್ತಕ್ಕಂಥ ಕೆಲಸವನ್ನ ಪರಮ ಪೂಜ್ಯರು ಮಾಡಿಕೊಂಡು ಬಂದಿರ್ತಕ್ಕಂಥದ್ದು. ಒಂದು ಕಡೆ ಸಾಮಾಜಿಕ ಕಾರ್ಯಗಳು, ಒಂದು ಕಡೆ ಧಾರ್ಮಿಕ ಕಾರ್ಯಗಳು, ಒಂದು ಕಡೆ ಸಾಮಾಜಿಕ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹುಡುಕ್ತಕ್ಕಂಥ ವೃಕ್ಷೋತ್ಸವ, ಹಾಗೆ ಬಾಲ್ಯ ವಿವಾಹದ ವಿರುದ್ಧ ಜಾಗೃತಿ ಜಾಥಾಗಳು, ಅಂಗಾಂಗ ದಾನ, ರಕ್ತದಾನ, ನೇತ್ರದಾನ, ಇಂಥ ಅನೇಕ ಜನಪರವಾಗಿರ್ತಕ್ಕಂಥ ಯೋಜನೆಗಳನ್ನ ಹಾಕಿಕೊಂಡು ಗವಿಮಠ ಕ್ರಿಯಾಶೀಲವಾಗಿದೆ. ಹೀಗಾಗಿಯೇ ಗವಿಮಠದ ಕ್ರಿಯಾಶೀಲತೆಯೇ ಭಕ್ತರ ಆಕರ್ಷಿಸ್ತಕ್ಕಂಥದ್ದು ಅಥವಾ ಭಕ್ತರನ್ನ ತನ್ನಡೆಗೆ ಸೆಳೆಯುವಂತ ಆಧ್ಯಾತ್ಮಿಕ ಶಕ್ತಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಹೇಳಬಹುದು. ಈಗಾಗಲೇ ಗವಿಮಠದ ಅಂಗಳ ರಥೋತ್ಸವದ ಮುಂಭಾಗದಲ್ಲಿ ಲಕ್ಷ ಲಕ್ಷ ಜನಸಂಖ್ಯೆ ಸೇರ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಬಹುಶಃ ಇವತ್ತು ಕರ್ನಾಟಕದ ಎಲ್ಲ ರಸ್ತೆಗಳು ಗವಿಮಠದ ಕಡೆಗೆ ಸಾಗರವನ್ನು ಸೇರುವಂತೆ ಹರಿದು ಬರ್ತಾ ಇದೆ. ಆ ರಸ್ತೆಗಳ ಮೂಲಕ ಗವಿಮಠದ ಭಕ್ತರು ಅನ್ನುವಂಥದ್ದನ್ನ ಇವತ್ತು ಗವಿಮಠದ ಮಹಾದಾಸೋಹ ಕಳೆದ ಐದು ದಿನಗಳಿಂದ ಗವಿಮಠದಲ್ಲೇ ನಿರಂತರ ದಾಸೋಹ ನಡೀತಾನೆ ಇದೆ. ಆದರೆ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಸೇರ್ತಕ್ಕಂಥ ಭಕ್ತರಿಗೆ ಮಹಾದಾಸೋಹವನ್ನು ಅರ್ಪಿಸಲಿಕ್ಕೆ ಗವಿಮಠದ ಹಿಂಭಾಗದಲ್ಲಿ ಬಹುದೊಡ್ಡ ಮಹಾದಾಸೋಹ ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಆ ಮಹಾದಾಸೋಹದಲ್ಲಿ ಪ್ರತಿನಿತ್ಯ ಸುಮಾರು ಎರಡು ಲಕ್ಷಕ್ಕೂ ಮಿಗಿಲು ಜನ ಆ ಮಹಾದಾಸೋಹವನ್ನ ಸ್ವೀಕರಿಸ್ತಾ ಇದ್ದಾರೆ. ಹೀಗಾಗಿ ಈ ವರ್ಷ ಗವಿಮಠ ಅದ್ಭುತವಾದಂಥ ಮಹಾದಾಸೋಹಕ್ಕೆ ಭಕ್ತರು ಸ್ವಯಂ ಸ್ಫೂರ್ತಿಯಿಂದ ತಮ್ಮ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಹೀಗೆ ಇವತ್ತು ತಮ್ಮ ಗಮನಕ್ಕಾಗಿ ತರಬಯಸ್ತಕ್ಕಂಥದ್ದು, ಇವತ್ತಿನವರೆಗೆ ಜೋಳದ ರೊಟ್ಟಿ ಕೊಪ್ಪಳ ಜಿಲ್ಲೆಯ ವಿವಿಧ ಗ್ರಾಮಗಳಿಂದ ಬಂದಿರತಕ್ಕಂಥ ಸಂಖ್ಯೆ ಹದಿನೆಂಟು ಲಕ್ಷ ಜೋಳದ ರೊಟ್ಟಿಗಳು ಮಹಾದಾಸೋಹಕ್ಕೆ ಅರ್ಪಣೆಗೆ ಸಿದ್ಧವಾಗಿ ಸಿದ್ಧವಾಗಿ ಮಹಾದಾಸೋಹದಲ್ಲಿ ಇವತ್ತು ಸಂಗ್ರಹವಾಗಿರ್ತಕ್ಕಂಥದ್ದನ್ನು ಕಾಣ್ತೇವೆ. ಹಾಗೆ ಇಂದಿನವರೆಗೆ ಇಪ್ಪತ್ತೈದು ಕ್ವಿಂಟಲ್ ಬೂಂದಿಯನ್ನ ಭಕ್ತರು ಮಹಾದಾಸೋಹಕ್ಕೆ ಅರ್ಪಿಸಿದ್ದಾರೆ. ಹೆಚ್ಚು ಕಡಿಮೆ ಸಿನ್ನೂರು ಮುಂತಾದ ಭಾಗದ ಭಕ್ತರು ಒಂದು ನೂರ ಎಪ್ಪತ್ತೈದು ಕ್ವಿಂಟಲ್ ಮೈಸೂರು ಪಾಕನ್ನ ಮಹಾದಾಸೋಹಕ್ಕೆ ಅರ್ಪಣೆ ಮಾಡಿರುವಂಥದ್ದನ್ನು ನೋಡ್ತೇವೆ. ಇನ್ನು ಶೇಂಗಾ ಹೋಳಿಗೆ ಅರವತ್ತೆರಡು ಕ್ವಿಂಟಲ್ ಮಾದಲಿ ಈ ಸಲ ದಾಖಲೆ ಪ್ರಮಾಣದಲ್ಲಿ ಗವಿಸಿದ್ದನ ಭಕ್ತರು ಮಾದಲಿಯನ್ನ ಮಹಾದಾಸೋಹಕ್ಕೆ ಅರ್ಪಿಸಿದ್ದಾರೆ. ನಾಲ್ಕು ನೂರ ಅರವತ್ತೇಳು ಕ್ವಿಂಟಲ್ ಮಾದಲಿ ಇವತ್ತಿನವರೆಗೆ ಮಹಾದಾಸೋಹದಲ್ಲಿ ಸಂಗ್ರಹವಾಗಿ ಭಕ್ತರ ಅರ್ಪಣೆಗೆ ಸಿದ್ಧಗೊಂಡು ನಿಂತಿರ್ತಕ್ಕಂಥದ್ದನ್ನ ನೋಡಬಹುದು. ಇನ್ನು ವಿವಿಧ ಭಕ್ಷ್ಯಗಳು, ಅವುಗಳನ್ನು ಭಕ್ಷ್ಯಗಳು ಅಂತ ಅನ್ನೋದಲ್ಲ, ವಿವಿಧ ರೀತಿಯ ಪ್ರಸಾದಗಳು. ಐದು ಕ್ವಿಂಟಲ್ ಜಿಲೇಬಿ, ಏಳು ಕ್ವಿಂಟಲ್ ಕರ್ಚಿಕಾಯಿ, ಐದು ಕ್ವಿಂಟಲ್ ಶಂಕರಪೋಳೆ, ಸೋನ್ ಪಾಪಡಿ ಒಂದು ನೂರ ಐವತ್ತೈದು ಕೆ ಜಿ, ಕರ್ದಂಟು ಎಂಟು ಕ್ವಿಂಟಲ್, ಬಾದಾಮಿ ಪುಡಿ ಒಂದು ಕ್ವಿಂಟಲ್, ರವೆ ಉಂಡಿ ನಲವತ್ತೇಳು ಕ್ವಿಂಟಲ್ ರವೆ ಉಂಡಿ. ನಾಳೆ ಮಹಾದಾಸೋಹಕ್ಕೆ ಆರು ಲಕ್ಷ ಮಿರ್ಚಿಗಳು ಅರ್ಪಣೆ ಆಗಲಿದೆ. ಅದಕ್ಕಾಗಿ ಅರವತ್ತು ಬ್ಯಾರಲ್ ಎಣ್ಣೆ, ಇಪ್ಪತ್ತೈದು ಕ್ವಿಂಟಲ್ ಹಿಟ್ಟು ಎಲ್ಲವನ್ನು ತಯಾರು ಮಾಡಿಕೊಂಡು ಭಕ್ತರು ಮಹಾದಾಸೋಹಕ್ಕೆ ಅರ್ಪಣೆ ಮಾಡ್ತಕ್ಕಂಥದ್ದನ್ನ ನೋಡ್ತೀವಿ. ಇಂಥ ಒಂದು ಅದ್ಭುತ, ಇಂಥ ಒಂದು ಮಹಾದೋಸ ಮಹಾದಾಸೋಹವನ್ನ ಕರ್ನಾಟಕದ ಯಾವುದೇ ಭಾಗದಲ್ಲಿ ಕಾಣಲಿಕ್ಕಿಲ್ಲ ಅಂತ ಅಂದ್ರೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಇದೆಲ್ಲವನ್ನ ಯಾರು ಮಾಡಿರೋದು? ಇದೆಲ್ಲವನ್ನ ಮಾಡಿರುವಂಥದ್ದು ಗವಿಸಿದ್ಧನ ಭಕ್ತರು. ಆ ಕರ್ತೃ ಗವಿಸಿದ್ದೇಶ್ವರ ಶಕ್ತಿ ಮತ್ತು ಗವಿಸಿದ್ದೇಶ್ವರನ ಭಕ್ತಿಯಿಂದ ಮಾತ್ರ ಇದು ಇಂಥ ಮಹಾದಾಸೋಹ ಸಾಧ್ಯವಾಗಿದೆ ಅನ್ನುವಂಥದ್ದನ್ನು ನಾವೆಲ್ಲ ಹೆಮ್ಮೆಯಿಂದ ಹೇಳಬಹುದು. ಈಗಾಗಲೇ ಮಹಾರಥೋತ್ಸವದ ಸಿದ್ಧತೆಗಾಗಿ ಗವಿಸಿದ್ದೇಶ್ವರನ ಮಂಗಲ ಮೂರ್ತಿ ಪಲ್ಲಕ್ಕಿಯಲ್ಲಿ ಆಸೀನಾಗಿ ಗಜಗಾಂಭೀರ್ಯದಿಂದ ಮಹಾರಥೋತ್ಸವಕ್ಕೆ ಸಾಕ್ತಕ್ಕಂಥ ದೃಶ್ಯಗಳನ್ನ, ವಿವಿಧ ವಾದ್ಯಗಳೊಂದಿಗೆ ಸಾಕ್ತಕ್ಕಂಥ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ಹೀಗೆ ಇವತ್ತಿನ ದಿನಮಾನಗಳಲ್ಲಿ ಇದೊಂದು ವಿಚಿತ್ರವಾದರೂ ಸತ್ಯ ಅನ್ನುವಂಥ ಗವಿಮಠದ ಜಾತ್ರೆ ಅದಕ್ಕೆ ಅರ್ಥಪೂರ್ಣವಾಗಿದೆ ಅನ್ನುವಂಥದ್ದು. ಗವಿಮಠ ಅಂತಿಂತ ಮಠ ಅಲ್ಲ. ಈ ಗವಿಮಠದಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ಭಾಷೆಗಳ ಭೇದ ಭಾವವಿಲ್ಲ, ಹಾಗೆ ಗಂಡು ಹೆಣ್ಣು ಎನ್ನುವಂಥ ಭೇದ ಭಾವವಿಲ್ಲ, ಮೇಲು ಕೀಳು ಅನ್ನುವಂಥದ್ದಿಲ್ಲ, ವರ್ಣಾಶ್ರಮವಿಲ್ಲ. ಇಲ್ಲಿ ಎಲ್ಲವೂ ಗವಿಮಠಕ್ಕೆ ಆಗಮಿಸ್ತಕ್ಕಂಥ ಪ್ರತಿಯೊಬ್ಬರು ಸಾಕ್ಷಾತ್ ಸಾಕ್ಷಾತ್ ಗವಿಸಿದ್ಧನ ಭಕ್ತರು ಅನ್ನುವಂಥ ಭಾವನೆಯನ್ನ ಗವಿಮಠ ಹೊಂದಿದೆ. ಇದಕ್ಕಿಂತ ಅದ್ಭುತ ಈ ಜಗತ್ತಿನಲ್ಲಿ ಮತ್ತೊಂದು ಇಲ್ಲ ಅಂತ ಅನಿಸ್ತಾ ಇದೆ. ಈಗ ಅನೇಕ ಗಣ್ಯರು ಬರ್ತಾ ಇದ್ದಾರೆ, ಜನಪ್ರತಿನಿಧಿಗಳು ವೇದಿಕೆಯ ಕಡೆಗೆ ಆಗಮಿಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಹೀಗೆ ಆ ಜನಪ್ರತಿನಿಧಿಗಳನ್ನು ಎಲ್ಲರನ್ನ ಗವಿಮಠದ ಪರವಾಗಿ ಹೃತ್ಪೂರ್ವಕವಾಗಿ ನಾವು ಸ್ವಾಗತಿಸ್ತೇ ಸ್ವಾಗತಿಸ್ತಾ ಇದ್ದೇವೆ. ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿಯವರು, ಕೊಪ್ಪಳದ ಶಾಸಕರಾದಂಥ ರಾಘವೇಂದ್ರ ಹಿಟ್ನಾಳ್ರವರು, ಮಾಜಿ ಸಂಸದರಾದಂಥ ಸಂಗಣ್ಣ ಕರಡಿಯವರು, ಈ ಕೊಪ್ಪಳದ ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ರಾಜಶೇಖರ್ ಹಿಟ್ನಾಳ್ರವರು, ಅನೇಕ ಜನಪ್ರತಿನಿಧಿಗಳು ಇವತ್ತಿಲ್ಲಿ ಭಾಗವಹಿಸ್ತಕ್ಕಂಥದ್ದನ್ನ ಗವಿಸಿದ್ದೇಶ್ವರನ ಮಹಾರಥೋತ್ಸವದಲ್ಲಿ ಸಾಕ್ಷಿಯಾಗಿ ತಮ್ಮ ಭಕ್ತಿಯನ್ನು ಅರ್ಪಿಸಲಿಕ್ಕೆ ಬರ್ತಕ್ಕಂಥದ್ದನ್ನ ಆ ದೃಶ್ಯಗಳನ್ನು ನೋಡಬಹುದು. ಇಲ್ಲಿ ನಮಗೆ ಒಂದೇ ಕಾಣ್ತಕ್ಕಂಥದ್ದು ಗವಿಸಿದ್ಧನ ಅಂಗಳದಲ್ಲಿ ಒಂದೇ ಒಂದು ಮಂತ್ರ, ಆ ಮಂತ್ರ ಗವಿಸಿದ್ಧ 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 ಅನ್ನುವಂಥ ಮಂತ್ರ ಒಂದೇ ಪ್ರತಿಯೊಬ್ಬರ ಕಿವಿಗಳಲ್ಲಿ ಕೇಳಿಸ್ತಾ ಇರ್ತಕ್ಕಂಥದ್ದು. ಹಾಗೆ ಇಲ್ಲಿ ಈ ಮಾ ದಾಸೋಹದಿಂದ ಹಿಡಿದುಕೊಂಡು ಕೊಪ್ಪಳದ ಬಸವೇಶ್ವರ ವೃತ್ತದಿಂದ, ಹಾಗೆ ಗಡಿಯಾರ ಕಂಬದಿಂದ ಎಲ್ಲ ಕಡೆಯಿಂದ ಜನ ಸಾಗರೋಪಾದಿಯಲ್ಲಿ ಬರ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ನಾವು ಅಂದುಕೊಂಡಂತೆ ಸರಿಯಾಗಿ ಐದು ಮೂವತ್ತು ಗಂಟೆಗೆ ಮಹಾರಥೋತ್ಸವ ಜರುಗಲಿಕ್ಕೆ ಎಲ್ಲ ಸಿದ್ಧತೆಗಳು ನಡೆದುಕೊಂಡಿವೆ.
ಕಳೆದ ಎರಡು ತಿಂಗಳುಗಳಿಂದ ಜಿಲ್ಲಾಡಳಿತವು ಸಹಿತ ಕೊಪ್ಪಳದ ಗವಿಸಿದ್ದೇಶ್ವರ ಯಾತ್ರೋತ್ಸವವನ್ನ, ಜಾತ್ರಾ ಮಹೋತ್ಸವವನ್ನ ಯಶಸ್ವಿಗೊಳಿಸಲಿಕ್ಕೆ ತನ್ನ ಎಲ್ಲ ಸಿಬ್ಬಂದಿಗಳನ್ನು ಕಟ್ಟಿಕೊಂಡು ಅದು ಕ್ರಿಯಾಶೀಲವಾಗಿರುವಂಥದ್ದು ಜಿಲ್ಲೆಯ ಜನತೆಯ ಮನಸ್ಸನ್ನು ಸೆಳೆದಿರ್ತಕ್ಕಂಥದ್ದನ್ನು ನಾವು ನೋಡಬಹುದು. ಹಾಗೆಯೇ ಕೊಪ್ಪಳದ ಪೊಲೀಸ್ ಇಲಾಖೆ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ರಾಮ್ ಎಲ್ ಆರ್ ಸಿದ್ದಿ ಅವರ ನೇತೃತ್ವದಲ್ಲಿ ಗವಿಸಿದ್ದನ ಯಾತ್ರೋತ್ಸವಕ್ಕೆ ಬರ್ತಕ್ಕಂಥ ಲಕ್ಷ ಲಕ್ಷ ಜನರನ್ನ ರಕ್ಷಿಸುವಂತ, ಅವರಿಗೆ ಯಾವುದೇ ರೀತಿಯಾಗಿ ತೊಂದರೆ ಆಗದಂತೆ ಮಹಾರಥೋತ್ಸವ ಅತ್ಯಂತ ಶಿಸ್ತುಬದ್ಧವಾಗಿ ನಡೆದುಕೊಳ್ಳಿಕ್ಕೆ ತಮ್ಮ ಎಲ್ಲ ಸಿಬ್ಬಂದಿಗಳನ್ನ ಸುಮಾರು ಹದಿನೈದು ಸಾವಿರ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಮಹಾರಥೋತ್ಸವದ ಯಶಸ್ಸಿಗಾಗಿ ದುಡಿತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಶಿವಮೊಗ್ಗದಿಂದ, ವಿಜಯನಗರದಿಂದ, ಬಳ್ಳಾರಿಯಿಂದ, ಪಕ್ಕದ ಗದಗಿನಿಂದ ಅನೇಕ ಪೊಲೀಸ್ ಬಂದೋಬಸ್ತಿಗಾಗಿ ಕರೆಸಿಕೊಂಡು ಕ್ರಿಯಾಶೀಲವಾಗಿರುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು ಗವಿಸಿದ್ದೇಶ್ವರ ಜಾತ್ರೆ ಕೇವಲ ಕೊಪ್ಪಳದ ಜಾತ್ರೆಯಾಗಿ ಉಳಿದಿಲ್ಲ, ಇದೊಂದು ಈ ನಾಡಿನ ಹಬ್ಬವಾಗಿ, ಕರ್ನಾಟಕದ ನಾಡ ಹಬ್ಬದ ರೀತಿಯಲ್ಲಿಯೇ ಅತ್ಯಂತ ಸಂಭ್ರಮ ಸಡಗರಗಳಿಂದ ನಡೀತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಮಂಜುನಾಥ್ ಉಲ್ಲತ್ತಿಯವರು ತಿಳಿಸಿದಂತೆ ಗವಿಮಠದ ಸಾಮಾಜಿಕ ಜಾಲತಾಣದಲ್ಲಿ ಗವಿಮಠದ ಧಾರ್ಮಿಕ ಜಾತ್ರಾ ಮಹೋತ್ಸವದ ವಿಧಿವಿಧಾನಗಳನ್ನು ವೀಕ್ಷಿಸಿದವರಂತ ಸಂಖ್ಯೆ ಲಕ್ಷ ಲಕ್ಷ ಮೀರ್ತಾ ಇದೆ. ಸುಮಾರು ಐವತ್ತು ಲಕ್ಷಕ್ಕೂ ಮಿಗಿಲು ಅನ್ನುವಂತಹ ಒಂದು ಅಂಕೆ ಸಂಖ್ಯೆಯನ್ನ ನೀಡಿರುವಂಥದ್ದನ್ನ ನಾವು ಕಾಣಬಹುದು. ಹೀಗೆ ಎಲ್ಲ ಕೊಪ್ಪಳ ಇವತ್ತು ಗವಿಮಠದಿಂದ ಅಂತಾರಾಷ್ಟ್ರೀಯ ಮಟ್ಟದವರೆಗೆ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಇದೆಲ್ಲಕ್ಕೂ ಮೂಲ ಕಾರಣ ಶಕ್ತಿಯನ್ನ ತುಂಬಿದವರು ಗವಿಸಿದ್ದನ ಭಕ್ತರು ಅನ್ನುವಂಥದ್ದನ್ನ ನಾವು ಹೃತ್ಪೂರ್ವಕವಾದಂಥ ಸ್ವಾಗತವನ್ನ ಶ್ರೀ ಗವಿಮಠದಿಂದ ಕೋರಲಾಗ್ತಾ ಇದೆ. ಇನ್ನು ಅನೇಕ ಜನಪ್ರತಿನಿಧಿಗಳು ಆಗಮಿಸ್ತಕ್ಕಂಥ ಸಂದರ್ಭವನ್ನ ನಾವು ಕಾಣ್ತಾ ಇದ್ದೇವೆ. ಅನೇಕ ಜನಪ್ರತಿನಿಧಿಗಳು ಆಗಮಿಸ್ತಾ ಇದ್ದಾರೆ. ಎಲ್ಲ ಜನಪ್ರತಿನಿಧಿಗಳು ಸ್ವಯಂ ಸ್ಫೂರ್ತಿಯಿಂದ ಗವಿಸಿದ್ದೇಶ್ವರನ ಆಶೀರ್ವಾದವನ್ನ ಪಡೆದುಕೊಳ್ಳಬೇಕು ಅಂತೇಳಿ ಈ ಒಂದು ಕಾರ್ಯಕ್ಕೆ ಸಾಕ್ಷಿಯಾಗಲಿಕ್ಕೆ ಆಗಮಿಸ್ತಾ ಇರ್ತಕ್ಕಂಥ ದೃಶ್ಯಗಳನ್ನ ಈ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೇವೆ. ಇನ್ನೇನು ಇನ್ನು ಕೆಲವೇ ನಿಮಿಷಗಳಲ್ಲಿ ಈ ಕಾರ್ಯಕ್ರಮ ಮಹಾರಥೋತ್ಸವ ಸಾಂಗವಾಗಿ ಜರುಗ್ತಾ ಇದೆ. ನಮ್ಮ ಎಲ್ಲ ಗವಿಮಠದ ಎನ್ ಸಿ ಸಿ ವಿದ್ಯಾರ್ಥಿಗಳು ಎಲ್ಲರೂ ಮತ್ತೆ ಪರಮ ಪೂಜ್ಯರನ್ನ ಕರೆದುಕೊಂಡು ಬರಲಿಕ್ಕೆ, ಮಂಗಲ ಮೂರ್ತಿಯನ್ನ ಆ ಆಗಮಿಸಲಿಕ್ಕೆ ಎಲ್ಲರನ್ನ ಇಲ್ಲಿ ಸಜ್ಜುಗೊಳಿಸ್ತಕ್ಕಂಥ ಪ್ರಕ್ರಿಯೆಗಳನ್ನ ಈ ಅಂಗಳದ ಮೂಲಕ ನಾವು ನೋಡ್ತಾ ಇದ್ದೇವೆ.
ಶ್ರೀ ಗವಿಸಿದ್ದೇಶ್ವರನ ಜಾತ್ರಾ ಮಹೋತ್ಸವದ ನೆರವೇರಿಸುತ್ತಿರುವಂತಹ ಭಕ್ತರ ಭಕ್ತಿ, ಸಹಕಾರ ಹಾಗೂ ಸಹಯೋಗದಿಂದ ಶ್ರೀಮಠದ ಹಿಂದಿನ ಎಲ್ಲ ಪೂಜ್ಯರ ತಪಸ್ಶಕ್ತಿ ಹಾಗೂ ಭಕ್ತರ ಶಕ್ತಿ ಈ ಮಠದ ಎರಡು ಆಧಾರ ಸ್ತಂಭಗಳಾಗಿವೆ. ಜಾತ್ರೆಗಾಗಿ ಇಷ್ಟೊಂದು ಜನ ಭಕ್ತಿ ಹಾಗೂ ದಾನ ಹೊತ್ತು ತಂದಿರುತ್ತಾರೆ. ಇದೊಂದು ನಿಷ್ಕಾಮಕ ಭಕ್ತಿ, ವರ್ಣಿಸಲಾಗಲಾರದಂತಹ ಭಕ್ತಿ ಅಂತ ನಾವು ಕಂಡುಕೊಳ್ಳಬಹುದಾಗಿದೆ.
ಹಾಂ, ಸ್ವಲ್ಪ ಕೆಳಗಿಳಿದ್ರಣ್ಣ, ಕೆಳಗಿಳಿದು.
ನಮ್ಮ ಗವಿಸಿದ್ದೇಶ್ವರ ಶ್ರೀಗಳ ವಾಣಿಯಂತೆ ಕೆರೆ ನೀರನ್ನ ಕೆರೆಗೆ ಚೆಲ್ಲಿ ಎನ್ನುವ ಹಾಗೆ ಎಲ್ಲ ಭಕ್ತರಿಂದ ಬಂದಿರುವಂತಹ ಎಲ್ಲ ಒಂದು ಸೇವೆಯನ್ನ ಇಲ್ಲಿ ನಾವೆಲ್ಲ ಕಂಡುಕೊಳ್ಳಬಹುದಾಗಿದೆ. ಇಲ್ಲಿ ಕೆಲವರ ಒಂದು ಭಕ್ತಿಯ ಒಂದು ಹೇಳ್ತಾ ಇದ್ದಾರೆ, ಈ ಮಠದಲ್ಲಿ ಯಾರೂ ಯಾರಿಗೂ ಇಲ್ಲಿ ಹೇಳುವಂತಹ ಅಧಿಕಾರವಿಲ್ಲ. ಎಲ್ಲ ಭಕ್ತರ ಇಲ್ಲಿ ಗವಿಸಿದ್ದೇಶ್ವರನ ಭಕ್ತರಿದ್ದಾರೆ. ತಮ್ಮ ಸೇವೆ ಭಕ್ತಿ ಎಲ್ಲ ಗವಿಸಿದ್ದೇಶ್ವರನಿಗೆ ಅರ್ಪಿಸುವಂತಹದೇ ಅವರ ಸ್ವಯಂ ಪ್ರೇರಿತವಾದಂತಹ ಸರ್ವಧರ್ಮಗಳ ಜಾತ್ರೆ ಎಂದರೆ ಅದು ಗವಿಸಿದ್ದೇಶ್ವರನ ಜಾತ್ರೆ ಅಂತ ನಾವು ಹೇಳಬಹುದು. ಕಾರ್ಯ ಮಾಡುವ ಕೈಗಳು ಸ್ವಚ್ಛವಾಗಿದ್ದರೆ ನೀಡುವ ಕೈಗಳಿಗೆ ಕೊರತೆ ಇಲ್ಲ ಎನ್ನುವಂತೆ ನಮ್ಮ ಗವಿಸಿದ್ದೇಶ್ವರನ ಜಾತ್ರೆಯಲ್ಲಿ ಈ ಒಂದು ಕಾರ್ಯ ನಡೆಯುತ್ತಿದೆ. ಎಲ್ಲ ಒಂದು ವಾಣಿಯಂತೆ ಕಣ್ಣಿದ್ದರೆ ಕಣಗೇರಿಯನ್ನ ನೋಡಿ, ಕಾಲಿದ್ದರೆ ಹಂಪೆಯನ್ನ ನೋಡಿ, ಆದರೆ ಇಲ್ಲಿ ಪುಣ್ಯವಿದ್ದರೆ ಈ ಕೊಪ್ಪಳ ಗವಿಸಿದ್ದೇಶ್ವರನ ಜಾತ್ರೆಯನ್ನ ನೋಡಿ ಎನ್ನುವಂತಹ ಒಂದು ವಾಣಿಯನ್ನ ಇಲ್ಲಿ ನಡೆಯು ಎನಿಸುತ್ತಾ ಈ ಜಾತ್ರೆಯಲ್ಲಿ ಕಣ್ಣು ಇರಬೇಕು, ನಡೆದಾಡಲು ನಡೆದಾಡಲು ಕಾಲು ಇರಬೇಕು. ಹಾಗಾಗಿ ಕಣ್ಣು ಹಾಯಿಸಿದಷ್ಟು ಜನ ಇಲ್ಲಿ ನಡೆದಾಡಿದಷ್ಟು ಮುಗಿಯಲಾರದ ಯಾತ್ರೆ ಇದು ನಮ್ಮೂರ ಜಾತ್ರೆ, ಗವಿಸಿದ್ದೇಶ್ವರನ ಒಂದು ಜಾತ್ರೆಯಾಗಿದೆ.
ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ರಥೋತ್ಸವಕ್ಕೆ ಚಾಲನೆ ದೊರೆಯಲಿದೆ. ಈಗಾಗಲೇ ಲಕ್ಷ ಲಕ್ಷ ಜನ ಇಲ್ಲಿ ಈ ರಥೋತ್ಸವದ ಮೈದಾನದಲ್ಲಿ ನೆರೆದಿರುವುದನ್ನು ನಾವೆಲ್ಲ ಕಾಣ್ತಾ ಇದ್ದೀವಿ. ಪ್ರತಿಯೊಬ್ಬರೂ ಸಹಿತ ಇಲ್ಲಿ ಗವಿಸಿದ್ದೇಶ್ವರನ ನಾಮ ಒಂದೇ, ಗವಿಸಿದ್ದೇಶ್ವರನ ಜ್ಞಾನದಲ್ಲಿ ಗವಿಸಿದ್ದೇಶ್ವರನಿಗೆ ಹರಕೆಯನ್ನು ಮುಟ್ಟಿಸಬೇಕು ಅನ್ನುವಂತ ಒಂದು ಕಾರಣದಿಂದ ಎಲ್ಲಾ ಭಕ್ತಾದಿಗಳು ಕ್ಷಣಗಣನೆಗಾಗಿ ಇಲ್ಲಿ ರಥೋತ್ಸವದ ಚಾಲನೆಗಾಗಿ ತಮ್ಮ ಹರಕೆಯನ್ನ ಮುಟ್ಟಿ ಲಕ್ಷ ಲಕ್ಷ ಜನ ಇಲ್ಲಿ ಸೇರಿ ನಿಂತಿರುವುದನ್ನು ನಾವು ಕಣ್ತುಂಬಿಕೊಳ್ಳಬಹುದಾಗಿದೆ. ಭಕ್ತಿಯಿಂದ ಎಲ್ಲರೂ ಜಯಘೋಷವನ್ನ ಹೇಳ್ತಾ ಇದ್ದಾರೆ, ಗವಿಸಿದ್ಧ ಗವಿಸಿದ್ಧ ಎಂದು. ಇನ್ನು ಮುಂದೆ ಗವಿಸಿದ್ದಪ್ಪ ಕೊಪ್ಪಳ ಸರ್ ಅವರು ಈ ಒಂದು ವೀಕ್ಷಣೆಯನ್ನ ಮುಂದುವರಿಸಬೇಕು.
ಇವತ್ತಿನ ಜಾತ್ರಾ ಮಹೋತ್ಸವ ಎರಡು ನೂರ ಹತ್ತನೇ ಜಾತ್ರಾ ಮಹೋತ್ಸವ. ಕರ್ತೃಗದ್ದಿಗೆಯಲ್ಲಿರ್ತಕ್ಕಂಥ ಗವಿಸಿದ್ದೇಶ್ವರ ಹದಿನೆಂಟು ನೂರ ಹದಿನಾರರಲ್ಲಿ ತನ್ನ ಗುರುವಿನ ಅಗಲಿಕೆಯನ್ನು ಸಹಿಸದೆ ತಾನೇ ಸ್ವತಃ ಗುರುವಿಗಾಗಿ ನಿರ್ಮಾಣವಾಗಿರ್ತಕ್ಕಂಥ ಗವಿಸಿದ್ದೇಶ್ವರನ ಕರ್ತೃಗದ್ದಿಗೆಯಲ್ಲಿ ಕುಳಿತುಕೊಂಡು ಜೀವಂತ ಸಮಾಧಿ ಆಗಿರ್ತ ಆಗಿ ಇವತ್ತು ಎರಡು ನೂರ ಹತ್ತನೇ ವರ್ಷ. ಈ ಎರಡು ನೂರ ಹತ್ತು ವರ್ಷಗಳಿಂದ ಗವಿಸಿದ್ದೇಶ್ವರನ ಜಾತ್ರಾ ಮಹೋತ್ಸವ ನಡೆದುಕೊಂಡು ಬಂದಿರತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಇನ್ನು ಸರ್ವಾಲಂಕೃತವಾಗಿ ಸಿಂಗಾರಗೊಂಡು ಅತ್ಯಂತ ಸಂಭ್ರಮದಿಂದ ಗವಿಸಿದ್ದನ ಭಕ್ತರ ಸಂಕಲ್ಪಕ್ಕೆ ಈಡೇರಿಕೆಗೆ ಸಾಕ್ಷಿಯಾಗಲಿಕ್ಕೆ ಸಜ್ಜಾಗಿರುವಂತಹ ಮಹಾರಥೋತ್ಸವ ಇದು. ಹತ್ತ.